ಹಾಯ್ ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಗ್ತೈತಿ. ನಿನ್ನೆ ಹಾಕಿರೋಂಥ ವಿಡಿಯೋಗೆ ಭಾಳ ಚಲೋ ಚಲೋ ರೆಸ್ಪಾನ್ಸ್ ಕೊಟ್ರಿ. ನನಗೆ ವಿಡಿಯೋ ಹಾಕ್ಬೇಕಂತ ಭಾಳ ಆಸೆ ರೀ, ಆದ್ರೆ ಏನು ಮಾಡಲಿ, ವಿಡಿಯೋ ಹಾಕಕ್ಕೆ ಆಗೋದಿಲ್ಲ ನನಗೆ. ಈ ಥರ ಎಲ್ಲ ನಂಗೆ ಜಾಸ್ತಿ ಅಷ್ಟೊಂದು ಆಗಲ್ಲ ಒಂದೊಂದು ಸಲ ಮಾತಾಡೋಕೆ. ಸೊ ಅದಕ್ಕೋಸ್ಕರ ನೋಡ್ರಿ ಇಲ್ಲೇ ಹಾಂ ವಿಡಿಯೋ ಅಪ್ಲೋಡಿಗೆ ಇಟ್ಟು ಸುಮಾರು ಒಂದು ಗಂಟೆ ಮೇಲಾತು. ಇನ್ನೂ ಎಷ್ಟೇ ಪಾಯಿಂಟ್ ಆಗೈತಿ? ಮೂರೇ ಪಾಯಿಂಟ್. ಝೂ ಬೆಳಗ್ಗೆಯಿಂದನೂ ಇದ್ದೇ ರೀತಿ ಐತಿ. ಯಾಕಂದ್ರೆ ನಿನ್ನ ರಾತ್ರಿ ಹೋಗಿದ್ದು ಕರೆಂಟ್ ಎಷ್ಟೊತ್ತಾದ್ಮೇಲೆ ಬಂತು ವಾಪಸ್. ಈಗ ಮತ್ತೆ ಬೆಳಗ್ಗೆ ಕರೆಂಟ್ ಹೋಗೈತಿ. ಬೆಳಗ್ಗೆ ಕರೆಂಟ್ ಹೋಗಿದ್ದು ಈಗ ಇಷ್ಟೊತ್ತಾದರೂ ಕರೆಂಟ್ ಬಂದಿಲ್ಲ. ಮಳಿ ಅಂದ್ರೆ ಮಳಿ ಐತಿ. ಇಲ್ಲೇ ಹೊರಗಡೆ ತೋರಿಸ್ತೀನಿ ತಡ್ರಿ. ನೋಡ್ರಿ, ಇನ್ನೂ ಮಳಿ ಸಣ್ಣಗೈತೆ ಐತಿ, ಪೂರ್ತಿ ನಿಂತಿಲ್ಲ ಮಳಿ. ನೋಡ್ರಿ, ಇಲ್ಲಿ ಮ್ಯಾಗಿನ ನೀರು ಬೀಳ್ತಾ ಐತಿ. ಕರೆಂಟ್ ಇಲ್ಲ, ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ. ವಿಡಿಯೋ ಮಾಡಿಟ್ಕೊಂಡಿನಿ, ಅಪ್ಲೋಡ್ ಮಾಡೋಕೆ ನಮ್ಮನೆ ನೆಟ್ಟು ಇಲ್ಲ, ಫೋನ್ನಾಗಿರೋ ನೆಟ್ ಬರ್ತಾ ಇಲ್ಲ, ವೈಫೈ ಚಾಲೂ ಇಲ್ಲ. ನೋಡ್ರಿ, ನೆಟ್ ಇಲ್ಲ, ಏನು ಮಾಡಲಿ? ಮನೆಯೆಲ್ಲ ಕತ್ಲೈತಿ. ದೀಪ ಹಚ್ಚಿನ ದೇವ್ರ ಮುಂದೆ, ಕಸ ಹೊಡೆದೆ, ಕ್ಲೀನ್ ಮಾಡಿಕೊಂಡೆ. ಆಮೇಲೆ ವಿಡಿಯೋ ಮಾಡಿ ಇಟ್ಕೋಬೇಕು ಈಗ, ಮತ್ತೆ ಅಪ್ಲೋಡ್ ಮಾಡ್ಬೇಕಂತಂದ್ರೆ ಕರೆಂಟ್ ಇಲ್ಲ. ಸೊ ನೀವು Shantakka ವಿಡಿಯೋ ಹಾಕನ್ನಾತೀರಿ. ನಿನ್ನಿನೂ ಮೊನ್ನೆನೂ ಇದೇ ಪ್ರಾಬ್ಲಮ್. ಈಗ ಒಟ್ಟು ಮಳೆ ಸ್ಟಾರ್ಟ್ ಆದಾಗಿಂದನೂ ನಮ್ಮ ಕಡೆ ಕರೆಂಟಿನ ಪ್ರಾಬ್ಲಮ್ ಭಾಳ ಆಗೈತಿ. ಅಚ್ಚಿ ಮನೆ ನಂತರ ಒಂದು ಸ್ನೇಹನ ಪ್ರೀತಿನ ಕತೆ ಒಳಗೆ ನಾನು ಮಾತಾಡಿದ್ದೆ ಮಳೆ ಬಗ್ಗೆ, ನೀವು ನೋಡಿರಿ. ಅದು ರಿಯಲ್ ನಮ್ಮ ಮನೆ ಒಳಗೆ, ನಮ್ಮ ಮನೆ ಅಂತಿಲ್ಲ ಆಗಿರೋ ಪ್ರಾಬ್ಲಮ್ನೇ ನಾನು ಸ್ನೇಹನ ಪ್ರೀತಿ ಒಳಗೆ ಏನು ದಿವಸ ಕರೆಂಟ್ ಐತಪ್ಪ ಅಂತೇಳಿ ಮಾತಾಡಿದ್ದೆ, ಕರೆಂಟೇ ಇಲ್ಲ ಅಂತೇಳಿ. ಇಲ್ಲಿ ನೋಡ್ರಿ, ನನ್ನ ಸ್ಕಿನ್ ಹೆಂಗೆ ಅನ್ಸಾಕತ್ ನಿಮ್ಗೆ? ಫಿಲ್ಟ್ರ್ ಹಾಕಿಲ್ಲ ನಾನು, ಯಾವುದೇ ಫಿಲ್ಟ್ರ್ ಹಾಕಿಲ್ಲ ನೋಡ್ರಿ. ಕಲಿ ಆಮೇಲೆ ಈ ಸಣ್ಣ ಪುಟ್ಟ ಗುಳ್ಳಿ ಅವೆಲ್ಲ ಕ್ಲೀನ್ ಆಗತ್ತಾವ ನೋಡ್ರಿ. ಅದೇ ಬೆಳಕಿಗೆ ತೋರಿಸ್ತೇನೆ ತಡ್ರಿ. ನೋಡ್ರಿ ನೋಡ್ರಿ, ಅಂದರೆ ಏನಂತಂದರೆ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಇನ್ನೊಂದು ಎರಡು ದಿನದೊಳಗೆ ನಾನು ನಿಮ್ಗೆ ತೋರಿಸ್ತೀನಿ ಯಾವುದಂತೇಳಿ. ಅದನ್ನು ನಾನು ಫಸ್ಟ್ ಯೂಸ್ ಮಾಡಿ ಅದ್ರದ್ದು ರಿಸಲ್ಟ್ ನೋಡ್ಕೊಂಡು ನಾನು ನಿಮಗೆ ಹೇಳೋಣ ಅಂತೇಳಿ ನಾನು ಯೂಸ್ ಮಾಡಿಲ್ಲ, ಇದು ಹೇಳಿಲ್ಲ ನಿಮಗೆ. ಒಂದು ಎರಡು ದಿನ ತಡ್ರಿ, ನಾನು ಇವಾಗ ಯೂಸ್ ಮಾಡತ್ತಿ ಎರಡು ದಿನ ಆತಷ್ಟೇ. ಅಷ್ಟರೊಳಗೆ ಇಷ್ಟು ಚೇಂಜಸ್ ಅನ್ನಿಸ್ತಾ ಐತಿ. ಇನ್ನೊಂದು ಎರಡು ದಿನ ಆದಮೇಲೆ ಹೆಂಗೆ ಚೇಂಜ್ ಆಕೈತೆ ನೋಡಿ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಏನು ಹೇಳಬೇಕು, ಇಲ್ಲಿ ನೋಡ್ರಿ, ಕಾಣ್ತಾ ಐತೆ, ಇದೊಂದು ಗುಳ್ಳೆ ಆಗ್ಬಿಟ್ಟತ್ರಿ. ಇದು ಸಿಕ್ಕಾಪಟ್ಟೆ ನೋವು ಐತಿ. ನೋವು ಅಂತಂದ್ರೆ ಯಾವ ಲೆವೆಲ್ಗೆ ಅಂತಂದ್ರೆ ನನಗೆ ಈ ಇಲ್ಲಿಂದ ಹಿಡಿದು ಇದೆಲ್ಲ ಪೂರ್ತಿ ನರ ಎಲ್ಲ ನೋವು, ಪೂರ್ತಿ ಭಾಳ ನೋವು ಅಂದ್ರೆ ನೋವು. ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ದವಾಖಾನಿಗೆ ಹೋಗಿ ಬಂದೇನಿ, ಅವ್ರು ಆಪ್ರೇಷನ್ ಹೇಳ್ಯಾರ. ಇದನ್ನ ಕಣ್ಣು ಆಪ್ರೇಷನ್ ಒಂದು ಮಾಡಿಸ್ಕೋಬೇಕ್ರಿ. ಸುಮಾರು ಕೆಲ್ಸ ಅದಾವ, ಅದೂ ಒಂದು ಉಳ್ದೈತಿ ನೋಡ್ರಿ.
ಮೊನ್ನೆ ಇಷ್ಟು ದೊಡ್ಡದಿತ್ತು, ಇವಾಗ ಇನ್ನೂ ಇಷ್ಟ ಐತಿ. ಮೊನ್ನೆ ಇನ್ನೂ ಭಾಳ ದೊಡ್ಡದಿತ್ತು. ಕಣ್ಣು ಭಾಳ ನೋವಾಗೈತಿ, ಕಣ್ಣು ಆಪ್ರೇಷನ್ ಹೇಳ್ಯಾರ, ಅದೊಂದು ಹೋಗ್ಬೇಕಾಗೈತಿ, ಯಾವತ್ತಕ್ಕೈತ ಗೊತ್ತಿಲ್ಲ. ಮೊಬೈಲ್ನಾಗ ಚಾರ್ಜ್ ಇಲ್ಲ,
ಮಿಲಾದಬ್ಬ.
ತಗೋರಿ ಫೋನ್ ಚಾರ್ಜ್ ಇಡ್ರಿ. ನೋಡ್ರಿ ನಮ್ಮ ಗಿಡಗಳು ಏನಾಗ್ಯಾವಂತ ಗೊತ್ತಿಲ್ಲ, ನೋಡಂತಡ್ರಿ. ಇದು ದಾಸವಾಳ ಗಿಡ. ಈ ಹಚ್ಚಿದ ಮೇಲೆ ಒಂದು ನಾಲ್ಕೈದು ಸಲ ದನ ಕಡ್ದೈತಿ, ಇಷ್ಟ ಎತ್ತರ ಆಕೈತಿ, ದನ ಕಡಿತೈತಿ, ಮತ್ತೆ ಚಿಗಿತೈತಿ, ಮತ್ತೆ ಕಡಿತೈತಿ. ಇದು ಒಂದು ದಾಸವಾಳ ಹೂವು, ಪತ್ರಿ ಗಿಡ, ಅಲ್ಲಿ ಕರಿಬೇವು ಗಿಡ, ಚೆಂಡು ಹೂವು, ಕಾಬಾಳಿ, ಸಣ್ಣ ಸಣ್ಣ ಏನೇನೋ ಅದಾವ. ಇಲ್ಲಿ ಎಲಿ ಬಳ್ಳಿ ಐತಿ. ಆಮೇಲೆ ಹಾಂ ಪ್ಯಾರ್ಲಹಣ್ಣಿನ ಗಿಡ ಐತಿ. ಅಲ್ಲಿ ಮಲ್ಗಿ ಹೂವಿನ ಗಿಡ, ಅದು ಕೆಸುವಿನ ಸೊಪ್ಪು ಅಂತಾರಲ್ಲ ಅದು ಕೆಸುವಿನ ಎಲೆ. ನೋಡ್ರಿ ಟೈಮ್ ಇವಾಗ ಎಷ್ಟಾಗೈತಿ, ಏಳು ನಲ್ವತ್ತಾರು ಆಗೈತಿ. ಅಂದರೆ ಫೋನ್ ಬ್ಯಾಟ್ರಿ ಹಚ್ಚಿ ನಾನು ವಿಡಿಯೋ ಮಾಡತ್ತೀನಿ. ಮನ್ಯಾಗ ಕರೆಂಟೇ ಇಲ್ಲ, ಫುಲ್ಲು ಕತ್ಲು. ದೀಪ ಹಚ್ಚತಿಯ?
ಹ್ಞೂ, ಹಚ್ಚಿನ ಒಂದು ಇಟ್ರಾತು ಅದು ದುಡ್ಡು ಬರುತ್ತೆ ಈಗ.
ಅಯ್ಯವ್ವ,
ಅದೇ ಬರ್ತಿದ್ದ ಕರೆಂಟ್ ಅದ.
ಬೆಳಗ್ಗೆ ಹೋಗೈತೆ ನೋಡಿ, ಇಷ್ಟೊತ್ತಾದ್ರೂ ಬಂದಿಲ್ಲ ಕರೆಂಟ್. ಹಾಂ ಅಮ್ಮ, ಅಜ್ಜ
ಅದು ಆ ಟೈಮಿಗೆ ಹೌದು ನೋಡ್ರಮ್ಮ, ಲೈಟ್ ಬಂದ್ ನೋಡ್ರಮ್ಮ, ಮೈತ್ರಂಟಿ ಮನೆ ಕಡೆ
ನೋಡ್ರಿ ಆ ಕಡೆ ಏರಿಯಾ ಫುಲ್ ಲೈಟ್ ಬಂದಾವು, ನಮ್ಮ ಏರಿಯಾದಾಗ ಲೈಟ್ ಇಲ್ಲ.
ಅವರು ಹಚ್ಚಿದಾರಲ್ಲ.
ಇವೆಲ್ಲ ಝೀರೋ ಲೈಟ್ ಗತೆ ಹತ್ಯಾವು. ನಮ್ಮ ನೋಡ್ರಿ ಕೆಳಗೆ ಮ್ಯಾಗ ಎಲ್ಲೂ ಲೈಟ್ ಇಲ್ಲ. ಆಮೇಲೆ ನಿಮಗೆ ತಡ್ರಿ ಝೂಮ್ ಮಾಡಿ ತೋರಿಸ್ತೇನೆ. ಹಾಂ, ಇಲ್ಲಿ ಕಾಣಿಸ್ತಾ ಇದ್ದ ಇದು ಎಲ್ಲ ಐತಪ್ಪ ಅದು, ಇದು ಅಖಾಡ ಸ್ಟೇ ಫಿಟ್. ಇದು ನಾನು ಹೋಗುವಂಥ ಜಿಮ್. ಅಲ್ಲಿ ಕಾಣ್ತೈತಲ್ಲ ನಿಮ್ಗೆ, ಇಲ್ಲಿಂದ ನಮ್ಮ ಮನೆಯಿಂದ ಸ್ಟೇಟ್ ಕಾಣಿಸ್ತೈತೆ ನೋಡ್ರಿ ಅಲ್ಲೇ ಅಖಾಡ ಸ್ಟೇ ಫಿಟ್ ಜಿಮ್. ಇಲ್ಲಿಂದ ಫುಲ್ಲು ಇಲ್ಲಿ ಹಿಂಗೆ ಕ್ರಾಸ್ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಅಲ್ಲಿ ಹೋಗ್ತೀನಿ. ಥಂಡಿ ಅಂದ್ರೆ ಥಂಡಿ, ಮಳೆ ಈಗ ಸ್ವಲ್ಪ ಕಡಿಮೆ ಆಗೈತಿ. ಕತ್ಲು ಕಡ್ದು ನೋಡ್ರಿ ಅಲ್ಲಿ ಕತ್ತಲ ನೋಡ್ರಿ ನಮ್ಮ ವಾರ್ಗಿತ್ತೀನಿ ಹೆಂಗದ
ಅವ್ರ ಅಲ್ಲಿ ಏನ್ ಕಾಣ್ತೀವಿ, ಏನ್ ಕಾಣ್ತೀವಿ ನೋಡ್ರಿ ಮುಖ ಏನ್ರ ಕಾಣಂಗಿಲ್ಲ.
ಹಚ್ಚಿದೆ.
ಹ್ಮ್
ಹ್ಞೂ ಅರಿಬಿ ಏನು ಒಣಗಂಗೆ ಕಾಣಂಗಿಲ್ಲ ಈ ವರ್ಷ. ಅದೇ ತಂಪದ. ಇನ್ನು ಮಳೆಗಾಲದಾಗ ಅರಿಬಿ ಒಣಗದ್ ಭಾರಿ ವಜ್ಜವ ಇವತ್ತಾಗ. ಅದೇ ಕತ್ತಲಾಗ ಬರೀ ಆಡೋದಾನ ಕೆಲಸ.
ಆಡ್ತೀನಿ.
ಏ ಹಂಗ್ಯಾಕೆ ಚೀರುದು, ಬರೇ ಕುಣಿದ್ ನೋಡು. ಆ ಎತ್ತ ಕೆಡವಿ ಕರೆ ಎತ್ತಾರಡ
ಈಗ ಬಂತು. ಬೋನ್ ಹೇಳ್ಬೇಕಾಯ್ತು, ತಗೊಬಿಡ್ತೈತಿ.
ಭುವನಾಗಿದ್ರೆ ಇಷ್ಟೊತ್ತಿಗೆ ಎತ್ತಿ. ಹೇ ಬೇಡವಪ್ಪ.
ಇವ ಬೇಡವಾ, ಬೇಡ ಬಂಗಾರ, ಬೇಡ ಬೇಡ. ಎತ್ತು ನೋಡು, ನಾ ಬಿಟ್ರೆ ನೋಡು.
ಅಯ್ಯೇ ಆತು, ಇಳ್ದಿತ್ತು ಬಿಡ್ಲೇ ಚಿನ್ನಿ, ಬಿಡಮ್ಮ.
ಕಡ್ಡಿ ಕಡ್ಡಿ ನೋಡು.
ಈಕಿಗೆ ಆ ಭುವನ ಹೊಂತತಿ ಆ ಕಡ್ಡಿ ಹಂಗೆ ಹರಡಕ್ಕ. ಇವ ನಾವಲ್ವ ವಿಡಿಯೋ ಹಿಂಗ ಹಾಕ್ತೇನಲ್ಲ, ಹಿಂಗ ಹಾಕ್ತೇನೆ, ಹಿಂಗ ಅದನ್ ನೋಡ್ರಿ ನನ್ನ ಮಗ ಅಂತೇಳಿ ಅಣಸಿನ್ನಿಗೆ ಬಂದು ಸನೇಪ ನೋಡ್ರಿ.
ಇವ ಬಂದ.
ಇವಾಗ ಎದ್ದೆ, ಅಡ್ಗೆ ಮನೆ ಎಲ್ಲ ಆಕಾರ ದಪ್ಪೈತಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಈಗ ಅಡ್ಗೆ ಮನೆನ. ನಿನ್ನೆ ಬೆಳಗ್ಗೆ ಹೋಗಿದ್ದ ಕರೆಂಟು ಇಷ್ಟೊತ್ತಾದರೂ ಬಂದಿಲ್ಲ. ವಿಡಿಯೋ ಅಪ್ಲೋಡ್ ನಾನು ನಿಮ್ಗೆ ನಿನ್ನೆನೇ ತೋರಿಸಿದೆ ಎಷ್ಟೊತ್ತಾಗತ್ತವ ಅಂತೇಳಿ. ವಿಡಿಯೋ ಅಪ್ಲೋಡು ಆಗುವಲ್ವು ಇತ್ತಾಗ. ಆಮೇಲೆ ಮನೆ ಒಳಗೆ ನೀರಿಲ್ಲ, ಯಾಕಂದ್ರೆ ಮ್ಯಾಗ ಏರಿಸ್ಬೇಕಲ್ಲ, ನೀರಿಲ್ಲ. ಮತ್ತು ಜಳಕಕ್ಕೆ ನೀರಿಲ್ಲ. ಈಗ ಟಾಕಿ ಒಳಗೆ ಬಗ್ ಬಗ್ ತುಂಬ್ಕೊಳಕ್ಕೆ ಅಂದ್ರೆ ನಮ್ಮ ಟಾಕಿ ನೀರು ಆಗಲೇ ಖಾಲಿ ಆಗ್ಯಾತ. ನಾವು ಬೋರ್ ಹೊಡ್ಸೇವಿ, ಬೋರಿಂದ ನೀರು ಹೆಂಗೆ ತೊಗೊಳೋದು? ನೀರಿನ ಭಾಳ ಫಜೀತಿನೇ ಆಗೈತಿ. ಆಮೇಲೆ ಕರೆಂಟು ಅಷ್ಟೇ, ಆ ಕಡೆ ಲೈನ್ನಾಗ ಬಂದೈತಿ, ನಮ್ಮ ಲೈನ್ನಾಗ ಬಂದಿಲ್ಲ ಕರೆಂಟ್. ಈಗ ಏನು ಮಾಡೋದಂತ ತಿಳಿವಲ್ತು. ನೋಡೋಣ, ಸ್ವಲ್ಪ ಮ್ಯಾಗ ಮ್ಯಾಗಿನ ಕೆಲಸನಾರ ಮಾಡ್ಕೊಳ್ಳೋಣ, ಎಷ್ಟೊತ್ತಿಗೆ ಬರ್ತದೆ ಬರಲಿ ಅಂತ ಸುಮ್ಮನಾದೇನಿ. ರಾತ್ರೆಲ್ಲ ಸೊಳ್ಳಿನೂ ಕಡೆ ಆತವು, ನಿದ್ದೆ ಹತ್ತುವಲ್ತು, ಒದ್ದಾಡಿದ್ದೆ ಒದ್ದಾಡಿದ್ದೆ. ನಮ್ಮ ಮನೆಯವ್ರ ಕಾಲು ಕಡೆ ನಾ ಮಕ್ಕೊಂಡೇನಿ, ನನ್ನ ಕಾಲು ಕಡೆ ನಮ್ಮ ಮನೆಯವ್ರು ಮಕ್ಕೊಂಡಾರ. ಬೆಳತನ ಒದ್ದಾಡಿದ್ದೆ ಒದ್ದಾಡಿದ್ದೆ, ಏನು ಮಾಡೋದು ಅನ್ನೋದು ಗೊತ್ತಾಗವಲ್ತು ನೋಡ್ರಿ. ಈಗ ಈಗ ಇದನ್ನು ಮುಗಿಸಿ ವಿಡಿಯೋ ಮಾಡ್ಕೋಬೇಕು. ಕಾರ್ ಒಳಗೆ ಹೋಗಿ ನಮ್ಮ ಮನೆಯವ್ರು ಚಾರ್ಜ್ ಇಟ್ಕೊಂಡಾರ. ರಾತ್ರಿ ಬಿಸಿಬೇಳೆ ಭಾತ್ ಮಾಡಿದ್ದೆ ನಾನು ನೋಡ್ರಿ, ಇನ್ನೂ ಇಷ್ಟಕೊಂಡ ಉಳ್ದೈತಿ. ಕರೆಂಟ್ ಇದ್ದರೆ ಹೊಟ್ಟೆ ತುಂಬ ಊಟ ಮಾಡ್ಕೊತ ಇದು ಮಾಡ್ತೇವೆ. ಅತ್ತಿಯವರು ಸ್ವಲ್ಪ ಊಟ ಮಾಡಿದ್ರು, ನಮ್ಮ ಅಂಟಿಗೆ ಕೊಟ್ಟೆ. ಅವರು ಮತ್ತು ನಮ್ಮ ಭೂಮಿಕಾ ಮತ್ತು ನಮ್ಮ ಚಿಂಟು ನಾವೆಲ್ಲರೂ ಊಟ ಮಾಡಿ. ಚಿಂಟು ಊಟ ಮಾಡಲಿಲ್ಲ ಅಂದ್ರೆ ಅವನು ಯಾವಾಗ ಬಂದ ಕೆಳಗೆ ನೋಡಲೇ ಇಲ್ಲ ನಾನು. ಅರಿವೆಲ್ಲ ಹಂಗೆ ಅದಾವು. ಬಿಸಿಲು ಈಗ ಒಂದು ಸ್ವಲ್ಪ ಬಿದ್ದೈತಿ, ಅರಿವಿ ಒಣಗ್ಬೇಕು. ಹ್ಞೂ ಸ್ವಲ್ಪ ಒಣಗ್ಯಾವ. ರಾತ್ರೆಲ್ಲ ಮಳೆ ಬಂದೈತಿ.